ನೋಡಿ.
ಇದು ಮುನೇಶ್ವರನ ದೇವಸ್ಥಾನ. ಇದು ನಮ್ಮ ತಾತ, ನಮ್ಮ ಮುತ್ತಾತ, ನಮ್ಮ ಅಪ್ಪ, ನಾವು ಎಲ್ಲ ಇಲ್ಲೇ ಮಾಡೋದು.
ಹಾಂ. ಹ್ಞೂ.
ಮುಂದೆ ನಮ್ಮ ಮಕ್ಕಳು ಮರಿಗಳೆಲ್ಲ ಇಲ್ಲೇ ಮಾಡಬೇಕು ಅಂತ ನಾವು ಆಸೆ ಇಟ್ಕೊಂಡಿದ್ದೀವಿ.
ಹಾಂ.
ಮುಂಚೆ ಇಲ್ಲಿ ತೋಟ ಚೆನ್ನಾಗಿತ್ತು, ಹೂವಿನ ತೋಟಗಳು, ಬರೀ ಗಿಡಗಳು ಚೆನ್ನಾಗಿತ್ತು ದೇವಸ್ಥಾನ. ಇವಾಗೆಲ್ಲ ಬರೀ ಅಂಗಡಿಗಳು ಕಟ್ಸ್ಕೊಂಡು ಇವಾಗ ನಮ್ಮ ಮುಂದಕ್ಕೆ ದೇವರು ಚಪ್ರ ಹಾಕಿ ಇಲ್ಲಿ ಪೆಂಡಲ್ಗಳು ಹಾಕಿ ಮರಿ ಹೊಡೆದು ಎಲ್ಲರಿಗೂ ಊಟಗಳು ಹಾಕ್ತಾಯಿದ್ರೆ.
ಹ್ಞೂ.
ಅವ್ರು ಹೇಳ್ತಾರಂತೆ ಇಲ್ಲಿ ಮಟನ್ ಊಟನೇ ಹಾಕಲ್ಲ, ಕೋಳಿ ಕುಯ್ಯಲ್ಲ, ಬರೀ ನಗರದ ದೇವಸ್ಥಾನಕ್ಕೆ ಇದು ಸಂಬಂಧಪಟ್ಟಿದ್ದು ಅಂತ.
ಹ್ಞೂ.
ನಾವು ಹೇಳೋ ಸುಳ್ಳಾದರೆ ಇಡೀ ಏರಿಯಾನೇ ಕೇಳ್ರಿ ಬೇಕಾದರೆ, ಇಲ್ಲ ಗಾಣಗಿರಿ ಪೇಟೆಯಲ್ಲೂ ಕೇಳ್ರಿ, ಶಾಂತಿನಗರ ಎಲ್ಲ ಕಡೆಯಿಂದ ಬಂದು ಪೂಜೆ ಮಾಡ್ತಾರೆ. ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು ದೇವಸ್ಥಾನ. ಇದು ಹೂವಿನ ತೋಟ ಇದ್ದಿದ್ದು, ತೋಟ ಎಲ್ಲ ಹಾಳು ಮಾಡಿಬಿಟ್ಟು ಇವಾಗ ಅಂಗಡಿ ಕಟ್ಸ್ಬಿಟ್ಟು ಕಾಂಪೌಂಡ್ ಹಾಕ್ಕೊಂಡು ಸುತ್ತು ಕಾಂಪೌಂಡ್ ಕಟ್ಸ್ಬಿಟ್ಟು ಗೇಟ್ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟು ಯಾರಿಗೂ ಪೂಜೆ ಮಾಡಬಾರ್ದು ಅಂತ ಇವಾಗ ಅವರು ಇದು
ಹ್ಞೂ.
ಅವ್ರ ಸಮುದಾಯಕ್ಕೆ ಮಾಡ್ಕೊಂಡವ್ರೆ.
ಮಾಡ್ತಾವ್ರೆ. ಅದಕ್ಕೋಸ್ಕರ ಅವ್ರ ಸಮುದಾಯ ಬೆಳೆಸ್ಕೊಳಕ್ಕೋಸ್ಕರ ಇದು ಮಾಡ್ತಾವ್ರೆ. ಅದಕ್ಕೆ ನಾವೆಲ್ಲ ನಮ್ಮ ಏರಿಯಾ ಹುಡುಗರೆಲ್ಲ ಒಗ್ಗಟ್ಟು ಸೇರಿಬಿಟ್ಟು ನಮ್ಮ ದೇವಸ್ಥಾನ ಇದು, ನಾವು ನಮ್ಮ ಮಕ್ಕಳು ಮುಂದಕ್ಕೂ ಪೂಜೆ ಮಾಡಬೇಕು ಅಂದ್ಬಿಟ್ಟು ಎಲ್ಲರೂ ಗುಂಪು ಸೇರಿಬಿಟ್ಟು ಇದು ನಾವು TV9 ಮುಖಾಂತರ ಕೇಳ್ಕೊತಾ ಇದೀನಿ ಸರ್.
ಹ್ಞೂ. ಹ್ಞೂ.
ಎಲ್ಲರಿಗೂ ಪೂಜೆ ಸಲ್ಲಿಸಬೇಕು, ಎಲ್ರಿಗೂ ಇದು ಗೌರ್ಮೆಂಟಿಂದ ಒಳ್ಳೇದಾಗಬೇಕು, ಇಷ್ಟೇ ಸರ್.
ಹ್ಞೂ. ಹ್ಞೂ. ಅಂದರೆ ಅವ್ರು ಕಮರ್ಷಿಯಲ್ ಯೂಸ್, ಸರ್ಕಾರಿ ಜಾಗನಾ ಇದು?
ಹೌದು ಸರ್, ಗೌರ್ಮೆಂಟ್ದೇ ಇದು. ಆದರೆ ನಾವೇನಂದರೆ ಎಲ್ಲ ಏರಿಯಾದವರು ಬಂದು ಪೂಜೆ ಮಾಡಲಿ, ಎಲ್ಲರಿಗೂ ಅನುಕೂಲ ಆಗಲಿ, ಗೌರ್ಮೆಂಟ್ ಇದೊಂದಕ್ಕೆ ಅನುಕೂಲ ಮಾಡಿಕೊಳ್ಳಿ ಅಂತ ನಾವು ಕೇಳ್ಕೊತೀವಿ ಸರ್, ಇಷ್ಟೇ.
ಹಾಂ. ಹ್ಞೂ. ಹ್ಞೂ. ನಿಮ್ಮ ಹೆಸರು?
ಗಜೇಂದ್ರ ಸರ್ ನನ್ನ ಹೆಸರು.
ಹಾಂ, ಬನ್ನಿ.
ಕಚೇರಿ ಪಾಳ್ಯದ ಗ್ರಾಮಸ್ಥರು ಸುಮಾರು ಒಂದು 200 ವರ್ಷಗಳಿಂದ ನಮ್ಮ ತಾತನವ್ರು ಅವ್ರ ಎಲ್ಲ ಆವತ್ತಿಂದ ಮುನೇಶ್ಪುರ ಈ ಉಗಾದಿ ಹಬ್ಬ ಬಂದರೆ ಇಲ್ಲಿ ಜಾತ್ರೆ ಥರ ಅವರು ಮಾರನೇ ದಿನ ಜಾತ್ರೆ ಥರ ಬಂದು ಎಲ್ಲ ಮುನೇಶ್ಪುರಗಳು ಮಾಡಿ ಎಲ್ಲ ದೇವಸ್ಥಾನಗಳು ವರ್ಷ ವರ್ಷ ಪೂಜೆ ಸಲ್ಲಿಸ್ತಾಯಿದ್ರು.
ಹ್ಞೂ. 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 ಹ್ಞೂ.
ಇವಾಗ ನಾವು ಹೋದ ವರ್ಷ ಎಲ್ಲ ಮಾಡಿದ್ದೀವಿ. ಇವಾಗ ಇನ್ನು 4 ತಿಂಗಳ ಹಿಂದೆಗಡೆ ಇವರು ಅಂಗಡಿಗಳನ್ನೆಲ್ಲ ತೆರವು ಮಾಡಿ, ಅದೇ ಇವರು ಸಂಘ ಅಂತ ಇದು ಮಾಡ್ಕೊಂಡವ್ರು, ಏನು ನಗರೇಶ್ವರನ ಸಂಘದವರು ಅಂತ ಮಾಡ್ಕೊಂಡು ಹಿಂದೆ ಬಂದು ಅಲ್ಲಿ ಮಶಾಣದಾಗೆ ಸರ್ಕಾರಿ ಮಶಾಣದಲ್ಲಿ ಅಂಗಡಿ ಕೊಟ್ಟರು, ಅದನ್ನು ಸ್ಟಾಪ್ ಮಾಡಿಸಿದ್ದಾರೆ ಅಧಿಕಾರಿಗಳು.
ಹ್ಞೂ. ಯಾರು? ಹ್ಞೂ. ಹ್ಞೂ.
ಇವಾಗ ಇದನ್ನು ಬಂದು ಇವಾಗ ದೇವಸ್ಥಾನ ಮುನೇಶ್ಪುರ ಮಾಡೋದಕ್ಕೂ ಇಲ್ಲಿ ಅವಕಾಶ ಇಲ್ಲ.
ಹ್ಞೂ.
ಸರ್ಕಾರಿ ಜಾಗವಾಗಿದ್ದು ಇದು ಖರಾಬು ಸರ್ವೆ ನಂಬರು ರೋಜಿಪುರ ಗ್ರಾಮ 92 ಸರ್ವೆ ನಂಬರ್ನಲ್ಲಿ ಇವತ್ತೇನೈತೆ ಸರ್ಕಾರಿ ಜಾಗದಲ್ಲಿ ನಾವು ಆವತ್ತಿನ ದೇವಸ್ಥಾನ ಮಾಡ್ಕೊಂಬತ್ತಾ ಇದ್ದೀವಿ.
ಹ್ಞೂ. ಹ್ಞೂ. ಹ್ಞೂ.
ಇವಾಗ ಇವರು ನಮಗೆ ಸೇರಿದ್ದಿದ್ದು, ನಮ್ಮ ಸಮುದಾಯಕ್ಕೆ ಸೇರಿದ್ದು, ನಗರತ್ರದ್ದು ಇದು ಅಂತಾರೆ.
ಹ್ಞೂ. ಹ್ಞೂ.
ಮೂಲ ತೆಗೆದ್ರೆ ಇದು ಸರ್ಕಾರಿ ಖರಾಬ್ ಅಂತ ಬರ್ತೈತೆ.
ಹ್ಞೂ.
ಇದು ನಾವೇನು ಕೇಳ್ಕೊಂತೀವಿ ಅಂದರೆ ಮೊದಲಿನ ಥರ ಯಾವ ಥರ ಇತ್ತೋ ಆ ಥರ ಮಾಡ್ಕೊಂಡು ಈ ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡಲಿ.
ಹ್ಞೂ.
ಸರ್ಕಾರ ಹ್ಯಾಂಡ್ ಓವರ್ ತಗೊಂಡು ಬೇಕಾದ್ರೆ ಮುಜರಾಯಿಗೆ ಸೇರಿಸ್ಕೊಂಡು ಇದೇನು ಅಂಗಡಿ ಬರ್ತೈತೋ ಅದು ಸರ್ಕಾರಕ್ಕೆ ಇದು ಮಾಡಲಿ ಅಂತ ನಾನು ಕೇಳ್ಕೊಂತೀವಿ.
ಹ್ಞೂ.
ನಮ್ಮ ಕಚೇರಿ ಪಾಳ್ಯ ಗ್ರಾಮಸ್ಥರೆಲ್ಲ ಅದೇ ಕೇಳೋದು.
ಹ್ಞೂ.
ನಮಗೇನು ಇಲ್ಲಿ ಬಂದು ದೇವಸ್ಥಾನ ಪೂಜೆ ಮಾಡೋ ಥರ ನಮಗೆ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ನಾವು ಮುನೇಶ್ಪುರ ಉಳಿಸ್ಕೊಂಡಿರೋದು ಇದೊಂದೇ ಜಾಗ.
ಹ್ಞೂ.
ನಾವು ಇವಾಗ ಇವ್ರು ನಮ್ಮ ನಗತರು ನಮ್ಮದು ಅಂತಾರೆ, ಹಿಂದೆ ಗುರುಭವನ್ ನಮ್ಮದು ಅಂತ ಅವ್ರು ತಕರಾರು ಮಾಡಿದ್ರು, ಅದು ಸರ್ಕಾರಿ ಜಾಗ ಅಂತ ಗುರುಭವನ್ ಮಾಡ್ಕೊಂಡ್ರು.
ಹೌದು. ಹ್ಞೂ.
ಇವತ್ತು 92 ಸರ್ವೆ ನಂಬರಲ್ಲಿ ಖರಾಬು 23 ಕುಂಟೆನ ಅಂಗಡಿ ಮಾಡ್ಕೊಂಡು ಆ ದೇವಸ್ಥಾನದ ಹಿಂದೆಗಡೆ ಅಲ್ಲೇ ಒಂದು 10 ಅಂಗಡಿ ಮಾಡಿದ್ದಾರೆ.
ಹ್ಞೂ.
ಇವಾಗ ಇಲ್ಲೊಂದು 9 ಅಂಗಡಿ ಮಾಡಿದ್ದಾರೆ.
ಹ್ಞೂ. ಹ್ಞೂ.
ಅಷ್ಟೇ ಸರ್. ಅದು ನಮಗೆ ಇವಾಗ ದೇವಸ್ಥಾನ ತೆರವುಗೊಳಿಸ್ಬಿಟ್ಟು ಇದು ದೇವಸ್ಥಾನ ಮುನೇಶ್ವರನ ದೇವಸ್ಥಾನ ಅಂತ ಪಾಣಿ ಒಳಗೆ ಕುಣಿಸ್ಬಿಟ್ಟು ಯಾರು ಈರಪ್ಪ ಶೆಟ್ಟಿ ಅಂತ ಅವ್ರ ಹೆಸರು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಸರ್ಕಾರಿ ಜಾಗವಾಗಿದ್ದು ಇದು ಮುನೇಶ್ವರನ ದೇವಸ್ಥಾನ ಸಂಬಂಧಪಟ್ಟಿದ್ದಂಥ ಈ ದೇವಸ್ಥಾನ ನಮ್ಗೆ ಉಳಿಸ್ಕೊಟ್ರೆ ಸಾಕು ಸರ್.
ಹ್ಞೂ ಯಾವ್ಯಾವ ಏರಿಯಾದವ್ರು ಇಲ್ಲಿ ಬಂದು ಪೂಜೆ ಮಾಡ್ತಾರೆ?
ಇಲ್ಲಿ ಗಾಣಿಗಿರಿಪೇಟೆಯವ್ರು ಬರ್ತಾರೆ, ಕಚೇರಿ ಪಾಳ್ಯದವ್ರು ಬರ್ತಾರೆ, ಶಾಂತಿನಗರದವ್ರು ಬರ್ತಾರೆ, ಇನ್ನೂ ಹಲವಾರು
ಹ್ಞೂ
ಬೆಂಗಳೂರಿಂದನೂ ಬರ್ತಾರೆ,
ಬೆಂಗಳೂರಿಂದನೂ ಬಂದು ಮಾಡ್ತಾರೆ.
ಹ್ಞೂ ಹ್ಞೂ
ಬೆಂಗಳೂರುಗಳಿಂದ ಉಟ್ಕೂಡ್ಲುಗಳು ಇದು ಮಾಡ್ಬಿಟ್ಟು ಇಲ್ಲೇ
ಹ್ಞೂ
ಪೆಂಡಲ್ ಹಾಕಿ ಊಟ ಮಾಡ್ತಾರೆ.
ಬೆಂಡಾಲ್ ಹಾಕಿ ಮಾಂಸ ಎಲ್ಲ ಇದು ಮಾಡಿ ಎಲ್ಲ ಫಂಕ್ಷನ್ಗಳು ಮಾಡಿಸ್ತಾರೆ ಸರ್.
ಹ್ಞೂ ಈಗ ಎಲ್ಲೆಲ್ಲಿ ಮನವಿ ಕೊಟ್ಟಿದ್ದೀರಿ ಇದು ನೀವು ಈ ಜಾಗ ಎಲ್ಲೆಲ್ಲಿ ಮನವಿ ಕೊಟ್ಟು ಯಾರ್ಯಾರಿಗೆ ಮನವಿ ಕೊಟ್ಟಿದ್ದೀರಾ?
ಏನು ಸರ್? ಇವಾಗ ನಾವು ತಹಶೀಲ್ದಾರ್ ಕೊಟ್ಟಿದ್ದೀವಿ.
ಹಾಂ.
ನಿನ್ನೆ ಹೋಗಿ ನಾವು ನಗರಸಭೆಗೆ ಹೇಳಿದ್ದೀವಿ, ಕಮಿಷನರ್ ಸಾಹೇಬ್ರು ಇವಾಗ ಬರ್ತೀನಿ ಅಂತ ಹೇಳವ್ರೆ.
ಹ್ಞೂ
ಬಂದಿದ್ದು ಪರಿಶೀಲನೆ ಮಾಡಿಬಿಟ್ಟು ಇದು ಮಾಡ್ತೀನಿ ಅಂತ ಹೇಳವ್ರೆ. ತೆರವು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ
ಇನ್ನೂ ಆಶ್ವಾಸನೆ ಕೊಟ್ಟವ್ರು, ಏನು ಮಾಡ್ತಾರೋ ಗೊತ್ತಿಲ್ಲ
ಹ್ಞೂ ನಿಮ್ಗೆ ಏನಾಗಬೇಕು ಅಂತ?
ಸರ್. ನಮಗೆ ಇದು ಗೌರ್ಮೆಂಟಿಗೆ ಸೇರಿಸ್ಕೊಂಡು ದೇವಸ್ಥಾನದ ಹೆಸರು ಉಳಿಸ್ಬೇಕು ಅಂತ.
ಹ್ಞೂ
10 ಜನ ಇದು ಸಾರ್ವಜನಿಕರ ಜಾಗ ಇದು.
ಹ್ಞೂ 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 ಹೌದು.
ಖರಾಬು, ಸರ್ಕಾರಿ ಖರಾಬು ಅಂದರೆ 92 ಸಾರ್ವಜನಿಕರು ಎಲ್ಲ ಏರಿಯಾಗೂ ಸಂಬಂಧಪಡ್ತೈತಿ ಇದು.
ಹ್ಞೂ ಹ್ಞೂ ಹ್ಞೂ
ಹೃದಯ ಭಾಗ ಇರ್ತಕ್ಕಂಥ ಜಾಗ ಇದು.
ಹ್ಞೂ
ಅದಕ್ಕೋಸ್ಕರ ನಾವು ಇವ್ರಿಗೋಸ್ಕರ, ಇವರು ಸ್ವಂತಕ್ಕೋಸ್ಕರ ಇವರು ದುಡಿಮೆ ಇದು ಮಾಡ್ಕೊಂಡು ಅಂಗಡಿಗಳನ್ನ ಅವ್ರ ಸಂಘ ಇದು ಸಂಸ್ಥೆಗಳು ಮಾಡ್ತಾವ್ರೆ.
ಹ್ಞೂ ಹ್ಞೂ
ಸರ್ಕಾರಿ ಜಾಗದಾಗ ಇವ್ರು ಯಾರು ಅಂಗಡಿ ಕಟ್ಟೋಕ್ಕೆ?
ಹೌದು.
ಹ್ಞೂ ಸರಿ ಸರ್, ಅಷ್ಟೇ ಸರ್.